ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಇದು ರಾಧಕ್ಕ ಕಟ್ಟಿದಂತ ಕೋಟೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್.
ಮೀಡಿಯಾ ಫೀಲ್ಡ್ಗೆ 19 ವರ್ಷಕ್ಕೆ ಬಂದೆ. So early marriage, early child, waiting room ಥರ ಒಂದು ಸ್ವಲ್ಪ.
ಯಾವುದೇ ಒಂದು ಸುದ್ದಿವಾಹಿನಿಗಾಗಿರ್ಬೋದು, ಮೀಡಿಯಾ ಕಂಪ್ನಿಗಾಗಿರ್ಬೋದು, without permission no entry.
Radha Hiregoudar ಅಯ್ಯೋ ಅವಮ್ಮ ದೊಡ್ಡ ಹೆಮ್ಮಾರಿ ಅಯ್ಯೋ ಅಂತ ಎಲ್ಲ. ಗ್ರಾಫಿಕ್ಸ್ ಡಿಪಾರ್ಟ್ಮೆಂಟು ತುಂಬ ಪಾಪ ಹಗಲು ರಾತ್ರಿ ಅನ್ನೋದೇ ಕೆಲಸ ಮಾಡ್ತಾ ಇದ್ದಾರೆ.
ರಿಪೋರ್ಟರ್ಸ್ ಕೆಲಸ ಮಾಡ್ದಲೆ ಖಾಲಿ ಖಾಲಿ ಕೂರಲ್ಲಪ್ಪ.
ಕೂತ್ರೆ ನಾನು ಬಿಡಲ್ಲ, ಓಡಿಸ್ತೀನಿ. ಇಮಿಡಿಯೇಟಾಗಿ ನ್ಯೂಸ್ ಹೋಗಬೇಕು ಅನ್ನುವಾಗ ಒಂದು ಕ್ವಿಕ್ ಮೀಟಿಂಗ್ಗೆ ಅಂತ ಒಂದು ಸಣ್ಣ ಇದು ಮಾಡಿದ್ದೀವಿ.
Wow, nice.
ನನಗೆ ಇದು ತುಂಬ ಇಷ್ಟವಾಗಿರುವಂಥ ಒಂದು ಪ್ಲೇಸ್. ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಸ್ವಂತ ಚಾನಲ್ ಮಾಡಬೇಕು ಅಂತ ಪಟ್ಟಿಡ್ದೇನು ಇರಲಿಲ್ಲ. ನಾನು ಗ್ಯಾರಂಟಿ ಅಂತ ಹೆಸರಿಡೋಣವಾ ಅಂತ, ನಾನು ಗ್ಯಾರಂಟಿನಾ, ಒಳ್ಳೆ ಕಾಂಗ್ರೆಸ್ ಚಾನಲ್ ಇದ್ದಂಗಿದೆ ಅದು, ಗ್ಯಾರಂಟಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ನಾನು ಅಂದೆ. ಅವ್ರಿಗೆ ಆಸೆ ಇತ್ತು ತುಂಬ ಒಂದು ಚಾನಲ್ ಮಾಡಬೇಕು, ಒಂದು ಚಾನಲ್ ಮಾಡಬೇಕು ಅಂತ. ಗ್ಯಾರಂಟಿ ಅಂದರೆ ಬರೀ ಕಾಂಗ್ರೆಸ್ಸಾ? ಕಾಂಗ್ರೆಸ್ ಅಷ್ಟೇ ಅಲ್ಲ, BJPಯವರು ಮೋದಿಯವರು ಗ್ಯಾರಂಟಿ ಅಂತ ಅಂತಾರೆ. ಆಮೇಲೆ ಆಡು ಭಾಷೆಯಲ್ಲಿ ಎಲ್ಲರೂ ಗ್ಯಾರಂಟಿ ಅನ್ನೋ ಪದ ಬಳಸ್ತಾರೆ. ಸೊ ಗ್ಯಾರಂಟಿ ಚೆನ್ನಾಗಿದೆ ಮೇಡಮ್ ಅಂದರು. ಏನು ಚೆನ್ನಾಗಿಲ್ಲ, ಬೇಡವೇ ಬೇಡ, ನೀವು ಅದು ತಲೆಯಿಂದ ತೆಗೆದ್ಬಿಟ್ಟು ಅಂತ ನಾನು ಮತ್ತು ಅವ್ರಿಗೆ ಪಾಪ ಯಾರ್ಯಾರ ಜೊತೆ ಶೇರ್ ಮಾಡಿದ್ದಾರೆ ಎಲ್ಲರೂ ಅವ್ರಿಗೆ ಬೈದಿದ್ದಾರೆ. ಬೈದಿದ್ದಾರೆ in the sense response was not so good.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್.
ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಇದು ರಾಧಕ್ಕ ಕಟ್ಟಿದಂತ ಕೋಟೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್.
ಅದೇ ಗ್ಯಾರಂಟಿ ನ್ಯೂಸ್.
ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್.
ಹೌದು. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಫ್ಯೂಚರಲ್ಲಿ ಜರ್ನಲಿಸಮ್ ಬರಬೇಕು ಅನ್ಕೊಂಡಿದ್ದೀರಾ, ಜರ್ನಲಿಸ್ಟ್ ಆಗಬೇಕು ಅನ್ಕೊಂಡಿದ್ದೀರಾ, ಅದ್ರ ಜೊತೆಗೆ ನಿಮ್ಮದೇ ಆದಂಥ ಸುದ್ದಿವಾಹಿನಿನ ನಡೆಸಬೇಕು ಅನ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಈ ಸ್ಟೋರಿ ಇನ್ಸ್ಪಿರೇಷನ್. ಹಾಗಾಗಿ ನಾನು ಮಲ್ಲೇಶ್ವರಮಲ್ಲಿರುವಂಥ ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ಬಂದಿದ್ದೀನಿ. ಖ್ಯಾತ ಸುದ್ದಿ ನಿರೂಪಕರಾದಂಥ ರಾಧಾ ಹಿರೇಗೌಡರು ಹಲವಾರು ಸುದ್ದಿವಾಹಿನಿಗಳಲ್ಲಿ ನಿರೂಪಕರಾಗಿ ಎಷ್ಟು ಡಿಬೇಟ್ಗಳಲ್ಲೆಲ್ಲ ಭಾಗವಹಿಸಿದ್ದಾರೆ, ಅದ್ರ ಜೊತೆಗೆ ಎಷ್ಟೆಲ್ಲ ಸುದ್ದಿಗಳನ್ನ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತು. ಅವರ ಪ್ರೈಮ್ ನ್ಯೂಸ್ ಕೇಳೋದಕ್ಕೆ ಜನ, ಕರ್ನಾಟಕ ಜನತೆ ಕಾತುರದಿಂದ ಕಾಯ್ತಾ ಇದ್ರು.
ಸದ್ಯಕ್ಕಲ್ಲ, ಅದನ್ನೇ ಎಲ್ಲರೂ ಅದನ್ನೇ.
ಏನ್ ಸರ್, ನಾಳೆ ಬೆಳಗ್ಗೆ ಮಾಡಕ್ಬೇಕಾ? What do you want then?
ಅಷ್ಟು ನಿರರ್ಗಳವಾಗಿ ಯಾವುದೇ ವಿಷಯ ಕೊಟ್ಟರು ಕೂಡ ಅಷ್ಟು ನಿರರ್ಗಳವಾಗಿ ಮಾತನಾಡುವಂಥ ವ್ಯಕ್ತಿತ್ವ ಇರುವಂಥ ರಾಧಾ ಹಿರೇಗೌಡರನ್ನ ಭೇಟಿ ಮಾಡಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ರಾಧಾ ಹಿರೇಗೌಡರು ನಿಮಗೆಲ್ಲ ತಿಳಿದಿರುವಂತೆ ಹಲವಾರು ಸುದ್ದಿವಾಹಿನಿಗಳಲ್ಲಿ ನಿರೂಪಕರಾಗಿ ಕಾರ್ಯನಿರ್ವಹಿಸ್ತಿದ್ರು. ನಾವೆಲ್ಲ ಅವ್ರ ನ್ಯೂಸನ್ನ ಕಾದು ಕುಳಿತು ನೋಡ್ತಾ ಇದ್ರು. ಅವ್ರು ಮಾತಾಡೋಂಥ ಸ್ಟೈಲು, ಡೇರಿಂಗ್ ಕ್ವಶನ್, ವರೆ ವಾವ್, ಈ ಥರದ ಲೇಡೀಸ್ ಜರ್ನಲಿಸಮ್ ಬೇಕು ಅಂತ ನಾವು ಅಂದ್ಕೊಂಡಿದ್ದು ಉಂಟು. ನಾವೆಲ್ಲ ಜರ್ನಲಿಸಮ್ ಮಾಡಬೇಕಾದ್ರೆ ಅವ್ರಿಗೆಲ್ಲ ಒಂದು ರೀತಿಯಾಗಿ ಇನ್ಸ್ಪಿರೇಷನ್ ಸ್ಟೋರಿ ಇದು. ರಾಧಾ ಹಿರೇಗೌಡರು ಯಾಕೆ ಜರ್ನಲಿಸಮ್ ಬಂದರು, ಯಾಕಾಗಿ ಗ್ಯಾರಂಟಿ ನ್ಯೂಸ್ ಸುದ್ದಿವಾಹಿನಿನ ನಡೆಸ್ತಾ ಇದ್ದಾರೆ, ಬನ್ನಿ ಅವ್ರನ್ನೇ ಹೋಗಿ ಮಾತಾಡೋಣ. ಒಂದು ಮೀಡಿಯಾ ಹೌಸ್ ಅಂದರೆ ಸುದ್ದಿವಾಹಿನಿ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಎಲ್ರಿಗೂ ಕೂಡ ಗ್ಯಾರಂಟಿ ನ್ಯೂಸ್ನ ಕತೆಗೆ ಸ್ವಾಗತ. ಅದ್ರ ಜೊತೆಗೆ ರಾಧಾ ಹಿರೇಗೌಡರು one and only daring lady ಅವರ ಕತೆಗೂ ಕೂಡ ಸ್ವಾಗತ. ಬನ್ನಿ.
ರಾಧಾ ಹಿರೇಗೌಡ ಅನ್ನೋದಕ್ಕಿಂತ ರಾಧಕ್ಕ ರಾಧಕ್ಕ ಅಂತಲೇ ಫೇಮಸ್ ಅವರು. ಅವರ ನ್ಯೂಸ್ ಆ್ಯಂಕರಿಂಗ್ ಸ್ಟೈಲ್ ಅಂತೂ ಎಂಥವ್ರಿಗೂ ಫಿದಾ ಆಗುತ್ತೆ. ಆ ರೀತಿಯಾಗಿ ಡೇರಿಂಗ್ ಕ್ವಶನನ್ನು ಕೇಳ್ತಾರೆ. ಇವಾಗ ಅವರು ಗ್ಯಾರಂಟಿ ಸುದ್ದಿವಾಹಿನಿಯಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೇಗೆ ನಡೆಯುತ್ತೆ ಹಾಗಾದರೆ ಗ್ಯಾರಂಟಿ ನ್ಯೂಸ್? ಫ್ಯೂಚರ್ ಪ್ಲ್ಯಾನ್ ಹೇಗಿದೆ? ಒಂದು ರೀತಿಯಾಗಿ ಸುದ್ದಿವಾಹಿನಿ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವೀಕ್ಷಕರೇ. ರಾಧಾ ಮೇಡಮ್ ಭೇಟಿ ಮಾಡಲಿಕ್ಕೆ. ಯಾವುದೇ ಒಂದು ಸುದ್ದಿವಾಹಿನಿಗಾಗಿರ್ಬೋದು, ಮೀಡಿಯಾ ಕಂಪ್ನಿಗಾಗಿರ್ಬೋದು, ವಿತೌಟ್ ಪರ್ಮಿಷನ್ ನೋ ಎಂಟ್ರಿ. ನೀವು ಅಲ್ಲಿ ಯಾರನ್ನ ಭೇಟಿ ಮಾಡ್ತಿದ್ದೀರಾ, ರಿಪೋರ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಯಾಕೆ ಬಂದಿದ್ದೀರಾ, ಏನಕ್ಕೆ ಹೋಗ್ತಾ ಇದ್ದೀರಾ, ಎಷ್ಟು ಗಂಟೆಗೆ ಒಳಗಡೆ ಹೋಗ್ತೀರಾ, ಎಷ್ಟು ಗಂಟೆಗೆ ಹೊರಗಡೆ ಬರ್ತೀರಾ ಅಂತ ಹೇಳಿ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಇರುತ್ತೆ. ಅಲ್ಲಿ ಎಂಟ್ರಿ ಮಾಡಬೇಕು, ನಾವು ಏನಕ್ಕೆ ಬಂದಿದ್ದೀವಿ, ಯಾಕೆ ಬಂದಿದ್ದೀವಿ ಅಂತ. ಇವಾಗ ನಾವು ಪರ್ಮಿಷನ್ ತೊಗೊಂಡಿದ್ರು ಕೂಡ ನಮ್ಮ ಎಂಟ್ರಿ ಮಾಡಲೇಬೇಕು. ಹಾಗಾಗಿ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ.
ಹಾಯ್, welcome.
ನಮಸ್ತೆ, ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ. ಆತ್ಮೀಯರೇ, ನೀವೆಲ್ಲ ಕಾಯ್ತಾ ಇದ್ರಿ ಅಲ್ವಾ ನಮ್ಮ ರಾಧಕ್ಕನ್ನ ನೋಡಬೇಕು ಅಂತ ಹೇಳಿ. ರಾಧಾ ಮೇಡಮ್ ಅನ್ನೋದಕ್ಕಿಂತ ರಾಧಕ್ಕ ಅಂತಲೇ ಫೇಮಸ್ಸು. ಇವರಷ್ಟು ಟ್ರೋಲ್ ಆದವ್ರು ಬೇರೆ ಯಾರೂ ಇಲ್ಲ. ಅದನ್ನು ಎಷ್ಟು ಪಾಸಿಟಿವ್ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಯಾವುದೇ ಒಂದು ವಿಷಯಗಳನ್ನ ಕೊಟ್ಟರು ಕೂಡ ಅದು ಪೊಲಿಟಿಕಲ್ ಆಗಲಿ, ಕ್ರೈಮ್ ಆಗಲಿ, ಆನ್ ಸ್ಪಾಟ್ ಲೈವ್ ನಿರರ್ಗಳವಾಗಿ ಗಂಟೆಗಟ್ಟಲೆ ಕೂತು ಮಾತಾಡಿರೋದೆಲ್ಲ ನೀವೆಲ್ಲ ಸುದ್ದಿವಾಹಿನಿಗಳಲ್ಲಿ ನೋಡಿದ್ದೀರಾ. ಇವಾಗ ಅವ್ರದ್ದೇ ಆದಂಥ ಒಂದು ನಮ್ಮ ರಾಧಕ್ಕನ ಸಂಸ್ಥೆ ಕಟ್ತಾ ಇದ್ದಾರೆ, ಅದೇ ಗ್ಯಾರಂಟಿ ನ್ಯೂಸ್. ಹೇಗಿದೆ ಆ ಗ್ಯಾರಂಟಿ ನ್ಯೂಸ್ ನೋಡೋಣ ಒಂದು ರೀತಿಯಾಗಿ ಈ ವಿಡಿಯೋದಲ್ಲಿ ಗ್ಯಾರಂಟಿ ನ್ಯೂಸ್ ಸ್ಟುಡಿಯೋ ಟೂರ್ ಆಗಿರ್ಬೋದು, ಗ್ಯಾರಂಟಿ ನ್ಯೂಸ್ ಚಾನಲ್ ಟೂರ್ ಇರುತ್ತೆ.
ಪ್ಲೀಸ್ ಬನ್ನಿ.
ಬನ್ನಿ ವೀಕ್ಷಕರೇ, ಎಲ್ರಿಗೂ ಕೂಡ ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಇದು
ವಾವ್, ನೈಸ್ ಇಂಟೀರಿಯರ್ಸ್ ಮೇಡಮ್.
ಹೌದಲ್ಲ, ತುಂಬ ಚೆನ್ನಾಗಿದೆ.
ಹಾಂ,
ಆ್ಯಕ್ಚುಲಿ ಒಳಗಡೆ ಬಂದ ತಕ್ಷಣ ದೇವರು.
ಹ್ಞೂ,
ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ ಕೆಲಸಗಳು ಬಾಕಿ ಉಳಿದಿದೆ.
ಓಕೆ.
ಸೊ
ಹಾಗಾಗಿ ವಿಘ್ನ ವಿನಾಯಕ ನಮ್ಮ ಗಣಪತಿ ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ಸ್ ಇಲ್ಲಿ ಬಂದಾಗ ಎಲ್ಲ.
ಎಕ್ಸಾಕ್ಟ್ಲಿ ಇದು ಒಂದು ಸ್ವಲ್ಪ ಬಂದಿರೋಂತಹ ಅತಿಥಿಗಳಿಗೆ ಕೂತ್ಕೊಳ್ಳೋಕ್ಕೆ ವೇಟಿಂಗ್ ರೂಮ್ ಥರ ಒಂದು ಸ್ವಲ್ಪ.
ಓಕೆ
ಸೊ ಹೊರಗಡೆ ರಿಸೆಪ್ಷನ್ ಬರುತ್ತೆ.
ಓಕೆ,
ಸೊ ಇದು ವೇಟಿಂಗ್ ಪ್ಲೇಸ್. ನಮಗೋಸ್ಕರ ಯಾರು ಬರ್ತಾರೆ ಅವ್ರನ್ನ ಕೂರಿಸಿ ಅವ್ರಿಗೆ ಆತಿಥ್ಯ ಎಲ್ಲ ಕೊಟ್ಟು ಅದಾದಮೇಲೆ ಮಾತಾಡೋದು.
ಇಲ್ಲಿ ವರ್ಕಿಂಗ್,
ಸೊ ಇದೆಲ್ಲ ವರ್ಕ್ ಸ್ಟೇಷನು.
ಇಲ್ಲೇ ಪ್ರೊಡಕ್ಷನ್ ಎಲ್ಲ ರೆಡಿ ಆಗೋದು ನ್ಯೂಸ್ ಚಾನಲ್ಗೆ. ಇಲ್ಲೇ ಯಾವ ರೀತಿ ಪ್ರೊಡಕ್ಷನ್ ರೆಡಿ ಆಗುತ್ತೆ? ನಾವು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಮಾಡೋದೇ ಬೇರೆ ರೀತಿ ಇರುತ್ತೆ. ಆದರೆ ಒಂದು ಸ್ಯಾಟಲೈಟ್ ಚಾನಲಲ್ಲಿ ಕೆಲಸ ಮಾಡೋದಿದೆಯಲ್ಲ, ಅದು ಕನಸಿದೆಯಲ್ಲ, ಯಾರಿಗೂ ಬೇಡ. ಕ್ರೋರ್ ಟುಗೆದರ್ ಇನ್ವೆಸ್ಟ್ಮೆಂಟ್ ಬೇಕು. ಅದೆಲ್ಲವನ್ನು ಮಾತಾಡ್ತೀನಿ ಆಮೇಲೆ, ಎಲ್ಲಿ ಹೇಗೆ ಏನು ಅಂತ ಹೇಳಿ, ಈ ಐಡಿಯಾ ಬಂದಿದ್ದಾದರೂ ಹೇಗೆ ಅಂತ ಹೇಳಿ. ಒಬ್ಬರು ಒಂದು ಚಾನಲ್ ನಡೆಸೋದು ಅಷ್ಟು ಈಸಿ, ಆದರೆ ಒಂದು ನಾಲ್ಕಾರು ಜನ ಸೇರ್ಕೊಂಡು ಒಂದು ಚಾನಲ್ ನಡೆಸೋದಿದೆಯಲ್ಲ, ಯಾಕೆ ಅಂತ ಹೇಳಿದ್ರೆ ನಮ್ಮ 5 ಬೆರಳೆ ಒಂದು ಸಮ ಇಲ್ಲ ಅಂಥದ್ರಲ್ಲಿ 4-5 ಜನ ಒಟ್ಟಿಗೆ ಸೇರ್ಕೊಂಡು ಒಂದು ಡಿಸಿಷನ್ ತೊಗೊಂಡು ತುಂಬ ಜನ ಎಂಪ್ಲಾಯ್ ತೊಗೊಂಡು ಕೆಲಸ ಮಾಡೋದಿದೆಯಲ್ಲ, ಹೇಗೆ?
ಅಂದರೆ ಸಖತ್ ಕಷ್ಟ, ಬಟ್ ಹಾಗಂತ ನಮ್ಮ ಅನುಭವ ಇದೆಯಲ್ಲ, ಸುಮಾರು 20-21 ವರ್ಷದ ಅನುಭವ. ಸೊ
ಹಂಗಾರೆ ನಾನು ಕೇಳಬೇಕು, ನಮ್ಮ ರಾಧಾ ಮೇಡಮು ಎಷ್ಟು ಚಿಕ್ಕ ವಯಸ್ಸಿಗೆ ನಮ್ಮ ಮೀಡಿಯಾ ಫೀಲ್ಡಿಗೆ ಬಂದರು ಅಂತೇಳಿ. ಯಾಕಂತ ಹೇಳಿದ್ರೆ ಇವಾಗ್ಲೂ ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಇದ್ದೀರಾ.
ನಾನು ಒಂದು 19 ವರ್ಷಕ್ಕೆ ಬಂದೆ ಅಂತ ಅನಿಸುತ್ತೆ ಮೀಡಿಯಾ ಫೀಲ್ಡ್ಗೆ.
ಓಕೆ
19 ವರ್ಷಕ್ಕೆ ಬಂದೆ. So early marriage, early child. So ಹೀಗಾಗಿ ನಮ್ಮ ಕೆರಿಯರ್ ಗ್ರೋತ್ಗೆ ಎಲ್ಲೂ ಯಾವುದೇ ರೀತಿ ಅಡಚಣೆ ಬಂದಿಲ್ಲ. ಹಾಗಾಗಿ ಅದು ಗ್ರೋತ್ ಹಾಗೆ ಆಗ್ತಾನೆ ಹೋಯಿತು ದೇವ್ರ ದಯದಿಂದ.
ಓಕೆ.
ಕರ್ನಾಟಕದ ಜನ ನನ್ನನ್ನು ಜೀರ್ಣಿಸ್ಕೊಂಡ್ರು. ಆಮೇಲೆ ನನ್ನ ಜೊತೆ ಕೆಲಸ ಮಾಡಿದಂತಹ ಎಂಪ್ಲಾಯೀಸ್ ಆಗಿರ್ಬೋದು, ಅಥವಾ ಓನರ್ಸ್ ಆಗಿರ್ಬೋದು, ಅಥವಾ ಎಡಿಟರ್ಸ್ ಆಗಿರ್ಬೋದು, ಪಾಪ ಎಲ್ಲರೂ ನನ್ನಂಥವಳನ್ನ ಸಹಿಸ್ಕೊಂಡು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. Thanks to everybody.
ನಿಮ್ಮಂಥವ್ರನ್ನ ಸಹಿಸ್ಕೊಂಡಿದ್ರು ಅಂತ ಹೇಳಿದ್ರೆ ನೀವು ತುಂಬ ಸ್ವೀಟ್ ಆಗಿದ್ದೀರಾ ಮೇಡಮ್. ಸ್ವೀಟಾಗಿ ನಿಮ್ಮ ಮಾತು ಅಷ್ಟೇ ಸ್ವೀಟ್ ಆಗಿದೆ.
ಜನ ಕೇಳಿ, ಜನನ ಕೇಳಿ
ಆದರೆ ಅಲ್ವಾ, ನಮ್ಮ ರಾಧಕ್ಕ ಸ್ವೀಟಾ ಅಥವಾ ರಗಡ? ನೀವೇ ಕಮೆಂಟ್ಸ್ ಮಾಡಿ.
ಭಾಳ ಜನ ಅಂತಾರೆ ರಾಧಾ ಹಿರೇಗೌಡ್ರು ಅಯ್ಯೋ ಅವಮ್ಮ ದೊಡ್ಡ ಹೆಮ್ಮಾರಿ ಅಯ್ಯೋ ಅಂತ ಎಲ್ಲ. ಸೊ ಹಂಗಿದೆ ಜನರ ಪರ್ಸೆಪ್ಷನ್ನು.
ಹಂಗೆ ಇರ್ಬೇಕು. ಚೂಸ್ ಮಾಡ್ಕೊಂಡು ಟಾಪಿಕ್ ಅದೇ ರೀತಿಯಾಗಿರುತ್ತೆ. It and ಶಾರ್ಟಾಗಿ ಕೇಳಲಿಲ್ಲ ಅಂತ ಹೇಳಿದರೆ ನಮ್ಮ ಜರ್ನಲಿಸಮಲ್ಲಿ ಏನಿರುತ್ತೆ ಸಾಫ್ಟ್ವೇರ್.
exactly.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ದಿನ ಈ ಕಾರ್ಯವನ್ನು ನೆರವೇರಿಸಿರಲ್ಲ, ಮುಂದಿನ ವರ್ಷ ಈ ಕಾರ್ಯವನ್ನು ನೆರವೇರಿಸಿ ಅಂತ ಹೇಳಿ ಯಾರು ಕೇಳ್ತಾರೆ ಹೇಳಿ?
ಅಲ್ಲ, ಹಂಗೆಲ್ಲ ಹೇಳೋಕ್ಕಾಗೋದಿಲ್ಲ, ನಾವೇನು ಹೊಗಳು ಭಟ್ರಲ್ಲ ಬರೀ ಎಲ್ಲರನ್ನೂ ಹೊಗಳ್ಕೊಂಡಿರೋಕ್ಕೆ. ಬಟ್ ಸೇಮ್ ಟೈಮ್
ಅಲ್ಲ, ಇಷ್ಟು ಸಾಫ್ಟ್ ಕಾರ್ನರಲ್ಲಿ ಕೇಳಿದ್ರೆ ಯಾರು ಕೇಳಲ್ಲ, ಮುಟ್ಟಲ್ಲ ಜನಗಳಿಗೆ ಆ ಸುದ್ದಿ.
ಅದೇ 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 ಎಕ್ಸಾಕ್ಟ್ಲಿ.
ಮಾಧ್ಯಮ ಅಂತ ಹೇಳಿದ್ರೆ ಸಾರ್ವಜನಿಕರಿಗೂ ಮತ್ತು ಸರ್ಕಾರದ ಕೊಂಡಿಯಾಗಿ ಕೆಲಸ ಮಾಡುವಂಥದ್ದು. ಆ ಪ್ರಯತ್ನದಲ್ಲಿ ಸುದ್ದಿವಾಹಿನಿಯಲ್ಲಿ ಕೆಲಸ ಮಾಡುವಂತಹ ಆ್ಯಂಕರ್ಗಳ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿ ಹಾಟ್ ಸೀಟ್ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನಿಮ್ಮ ಸ್ಟುಡಿಯೋ ಟೂರು ಇದು ಮಾಡಿ, ಯಾವೆಲ್ಲ ವಿಭಾಗಗಳನ್ನ ಮಾಡ್ಕೊಂಡಿದ್ದೀರಾ ಇವಾಗ?
ಎಸ್, ಪ್ಲೀಸ್ ಬನ್ನಿ. ಆ್ಯಕ್ಚುಲಿ ನಮ್ಮದು ರಿಪೋರ್ಟರ್ಸ್ ಲೈಕ್ ಸಿನಿಮಾ, ಬೆಂಗಳೂರು ನೋಡ್ಕೊಳ್ಳೋದು, ಮೆಟ್ರೋ, ಕ್ರೈಮು, ಪೊಲಿಟಿಕಲ್ಲು, ಮತ್ತು ಹೊರಗಡೆನೂ ಅಷ್ಟೇ ಡಿಸ್ಟ್ರಿಕಲ್ಲೂ ಕೂಡ ಪ್ರತಿಯೊಂದು ಜಿಲ್ಲೆಗೂ ಒಬ್ಬರು ರಿಪೋರ್ಟ್ರ್ ಇರ್ತಾರೆ, ಕ್ಯಾಮ್ರಾಮನ್ ಇರ್ತಾರೆ. ಆಮೇಲೆ ಇವೆಲ್ಲ ಇದು ನಮ್ಮದು ಮಾರ್ಕೆಟಿಂಗ್ ಟೀಮವರು, ಇಲ್ಲಿ ಮಾರ್ಕೆಟಿಂಗ್ ಹೆಡ್ ಕೂತ್ಕೊಳ್ತಾರೆ.
ಓಕೆ ಓಕೆ
ಸೊ ಇದು ಕೂಡ ಮಾರ್ಕೆಟಿಂಗ್. ಎಲ್ಲರೂ ಈಗ ಫೀಲ್ಡ್ಗೆ ಹೋಗಿದ್ದಾರೆ, ಚಾನಲ್ ಲಾಂಚ್ ಆಗಬೇಕಲ್ಲ. ಸೊ ಇನ್ನು ಭಾಳಷ್ಟು ಕೆಲಸಗಳು ಬಾಕಿ ಉಳಿದಿವೆ. ನೀವು ಚಾನಲ್ ಲಾಂಚ್ ಆದಮೇಲೆ ಒಂದು ಸರಿ ಬರಬೇಕು, ಸೊ that ಆವಾಗ ಫುಲ್ ಕಂಪ್ಲೀಟ್ ಟೂರ್ ಆಗುತ್ತೆ ನಮ್ಮದು.
ಓಕೆ.
ಹಾಂ,
ವಿಶೇಷವಾದ ಸೂಚನೆ, ಇದು ಚಾನಲ್ ಲಾಂಚ್ ಆಗೋಕ್ಕಿಂತ ಮುಂಚೆ ಮಾಡ್ತಿರೋಂಥ ವಿಡಿಯೋ. ನಮ್ಮ ವಿಡಿಯೋ ಟೆಲಿಕಾಸ್ಟ್ ಆಗೋದು ಚಾನಲ್ ಲಾಂಚ್ ಆಗಿರುತ್ತೆ. ಆಮೇಲೆ ಅವಾಗ ಇನ್ನೂ ಆಫೀಸ್ ಸ್ಟ್ರಕ್ಚರ್ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಇವಾಗೆಲ್ಲ ಹರಿ ಬರೀಲಿ ನಮ್ಮ ಓಕೆ, ನಮ್ಮ ರಾಧಾ ಮೇಡಮ್ ಇವಾಗ ಎಷ್ಟು ಬ್ಯುಸಿ ಇದ್ದಾರೆ ಅಂತ ಹೇಳಿದರೆ, ಗೆಸ್ಟು ಸ್ಕೆಡ್ಯೂಲಿಂಗ್ ಲಿಸ್ಟ್ ನೋಡಿದ್ರೆ ನನಗೆ ಅಬ್ಬಬ್ಬ ಸುಸ್ತಾಗೋಯ್ತು.
ನೀವು ಬಿಫೋರ್ ಆ್ಯಂಡ್ ಆಫ್ಟರ್ ಹಾಕ್ಬಿಡಿ.
ಹಾಗಾಗಿ ಅಂಥ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮ್ಮನ್ನು ಡಿಜಿಟಲ್ ಮಾಧ್ಯಮಕ್ಕೆ ನಾನು ಒಂದೇ ಕಾಲ್ ಮಾಡಿದ್ದೆ, ಆಯಿತು ನಂದಿನಿ ಬಾ ನಾಳೆ ಅಂತ ಹೇಳಿದರು. Thank you, thank you so much madam.
Thank you, thank you. ನೀವು ಬಂದಿದ್ದು ನಮ್ಗೆ ತುಂಬ ತುಂಬ ಖುಷಿ.
Okay
ಇದು ನಮ್ಮದು ಗ್ರಾಫಿಕ್ಸ್ ಡಿಪಾರ್ಟ್ಮೆಂಟು ಮತ್ತು ಆ್ಯಂಕರ್ಸ್ ಎಲ್ಲ ಇದ್ದಾರೆ.
okay.
So graphics department ತುಂಬ ಪಾಪ ಹಗಲು ರಾತ್ರಿ ಅನ್ನೋದೇ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ತುಂಬ ಒಳ್ಳೆ ಟೀಮ್ ಇದೆ. ಇವರು ಸಂತೋಷ್ ಅಂತ ನಮ್ಮ ಪ್ರೊಡಕ್ಷನ್ ಹೆಡ್.
ನಮಸ್ತೆ ಸರ್.
ಸೊ ನಮ್ಮದು ಹೊಸ ಫೇಸ್ಗಳಿದ್ದಾವೆ, ಅವುಗಳನ್ನ ನಾನು ಈಗ ರಿವೀಲ್ ಮಾಡೋದಿಲ್ಲ, ಸೊ that ಅವರೇ ನೋಡಬೇಕು. ಇದು ನೋಡಿ, ಇದು ಕ್ವಿಕ್ ಡೆಸ್ಕಲ್ಲಿ ಇಲ್ಲೆಲ್ಲ ರಿಪೋರ್ಟರ್ಸ್ ಎಲ್ಲ ಕೂತ್ಕೊಳ್ತಾರೆ.
ಯೂಶ್ವಲಿ ಎಲ್ಲ ರಿಪೋರ್ಟರ್ಸ್.
ಎಲ್ಲ ರಿಪೋರ್ಟರ್ಸ್ ಅಂತಂದರೆ ಕ್ರೈಮು ಮತ್ತು ಮೆಟ್ರೋ ಸ್ಪೆಷಲಿ ಇಲ್ಲಿ ಕೂತ್ಕೊಳ್ತಾರೆ.
ಹ್ಞೂ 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 ಓಕೆ.
ಇಲ್ಲಿ ಕ್ರೈಮು ಮೆಟ್ರೋ ಇಲ್ಲಿ ಕೂತ್ಕೊಳ್ತಾರೆ.
ಹ್ಞೂ ಮೈನ್ ಇಂಪಾರ್ಟೆಂಟ್ ಅದೇ ಜಾಸ್ತಿ ನ್ಯೂಸ್ ಇರುತ್ತೆ.
ಇಲ್ಲಿ ಬೆಂಗಳೂರು ಸುದ್ದಿಗಳು ಜಾಸ್ತಿ ಇವರೇ ತರೋದ್ರಿಂದ ಎಲ್ಲರೂ ಫೀಲ್ಡ್ಗೆ ಹೋಗಿದ್ದಾರೆ ಈಗ ಸದ್ಯಕ್ಕೆ.
ಹ್ಞೂ ನೋಡಿದ್ರಾ, ಇಲ್ಲಿ ಖಾಲಿ ಖಾಲಿ ಇದೆ.
ಸೊ ಖಾಲಿ ಖಾಲಿ ಕಾಣ್ತಾ ಇದೆ.
ಆದರೆ ನಮ್ಮ ರಿಪೋರ್ಟರ್ಸ್ ಕೆಲಸ ಮಾಡ್ದಲೇ ಖಾಲಿ ಖಾಲಿ ಕೂರಲ್ಲಪ್ಪ.
ಕೂತ್ರೆ ನಾನು ಬಿಡಲ್ಲ, ಓಡಿಸ್ತೀನಿ.
ನಮ್ಮ ಮೇಡಮ್ ಬಿಡಲ್ಲ, ರಾಧಕ್ಕ ಅವರಂತೂ ಬಿಡೋದೇ ಇಲ್ಲ. ಯಾರು ಬಿಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾರು ಯಾವಾಗ ಡೆತ್ ಆಗ್ತಾರೋ, ಯಾರು ಯಾವಾಗ ಮದುವೆ ಆಗ್ತಾರೋ, ಯಾರು ಯಾವಾಗ ವಿನ್ ಆಗ್ತಾರೋ ಗೊತ್ತಿಲ್ಲ. ಪಾಪ ನಮ್ಮ ರಿಪೋರ್ಟರ್ಸ್ ಊಟ ಮಾಡ್ತಾರೋ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ, ಸುದ್ದಿ ಅಂತೂ ತರಬೇಕು. ಹೆಂಗೆ madam?
ಆಲ್ ರೈಟ್, ಓಕೆ. ನನಗೆ ಅಲ್ಲೊಂಥರ ಕಣ್ಣು ಹೋಗ್ತಾ ಇದೆ, ಯಾಕಂದ್ರೆ ನನಗೆ ಹೇಳ್ಬೇಕಾದ್ರೆ ಚೇರ್ಗಳನ್ನ ನೀಟಾಗಿ ಒಳಗಡೆ ಇಡಬೇಕು, ಇಲ್ಲಾಂದರೆ ನಂಗೆ ಒಂಥರ ಆಗ್ತಾ ಇರುತ್ತೆ.
ಓಕೆ
ಸೊ ಅಲ್ಲಿ ನೋಡಿ ಹೆಂಗೆ ಇಟ್ಟೋಗಿದ್ರು. ಪಾಪ ಹೋಗೋ ಅರ್ಜೆಂಟ್ ಇರುತ್ತೆ, ಏನೋ ಕೆಲಸ ಇರುತ್ತೆ. It's okay, sometimes ನಾವು ಅಡ್ಜಸ್ಟ್ ಮಾಡ್ಕೋಬೇಕನ್ಸುತ್ತೆ.
ಓಕೆ.
ಸೊ ಇದು ಬಂದುಬಿಟ್ಟು ಕ್ವಿಕ್ಕಾಗಿ ಏನಾದರೂ ತುಂಬ ಡೆವಲಪ್ಮೆಂಟ್ಸ್ ಬಂತು, ಸಡನ್ನಾಗಿ ಒಬ್ಬ ಬುಲೆಟಿನ್ ಪ್ರೊಡ್ಯೂಸರು, ಆ್ಯಂಕರು ಅಥವಾ ರಿಪೋರ್ಟ್ರು ಕುತ್ಕೊಂಡು ವಿಷಯದ ಬಗ್ಗೆ ಡಿಸ್ಕಷನ್ ಮಾಡಬೇಕು, ಇಮಿಡಿಯೇಟಾಗಿ ನ್ಯೂಸ್ ಹೋಗಬೇಕು ಅನ್ನುವಾಗ ಒಂದು ಕ್ವಿಕ್ ಮೀಟಿಂಗ್ಗೆ ಅಂತ ಒಂದು ಸಣ್ಣ ಇದು ಮಾಡಿದ್ದೀವಿ.
Wow, nice.
ನನಗೆ ಇದು ತುಂಬ ಇಷ್ಟವಾಗಿರುವಂಥ ಒಂದು ಪ್ಲೇಸ್.
ಹಾಂ, ತುಂಬ ಚೆನ್ನಾಗಿದೆ, ನೈಸ್ ಕಾನ್ಸೆಪ್ಟ್.
ಸೊ ಇಲ್ಲಿ ಕೆಲವು ಇಂಟರ್ವ್ಯೂಸ್ ಎಲ್ಲ ಮಾಡಬಹುದು, ತುಂಬ ಚೆನ್ನಾಗಿದೆ.
ಕ್ಯಾಮ್ರಾ ಸೆಟಪ್ ಎಲ್ಲ
ಕ್ಯಾಮ್ರಾ ಸೆಟಪ್ ಇಲ್ಲಿ ಇಲ್ಲಿ ಹಾಕ್ಕೊಳ್ತಾರೆ. ಸೊ ನಮ್ಮದು ಅದ್ಭುತವಾದಂಥ ಕ್ಯಾಮ್ರಾ ಟೀಮ್ ಇದೆ,
ಓಕೆ. ಒಂದು ಸಿನಿಮಾ ಟೀಮ್ನ ಇಂಟರ್ವ್ಯೂ ಮಾಡ್ಬೋದು, ಯಾಕೆಂದ್ರೆ 4-5 ಜನ ಕುತ್ಕೊಬೋದು.
ಮಾಡಿದ್ದೀವಿ. ಆ್ಯಕ್ಚುಲಿ ನಮ್ಮದು ಇದು ಸ್ಯಾಟಲೈಟ್ ಲಾಂಚ್ ಈಗ ನಡೀತಾ ಇದೆ, ಅಂದರೆ ಬರೋ ದಿನಗಳಲ್ಲಿ. ಅದಕ್ಕಿಂತ ಮುಂಚೆ ನಾವು ಡಿಜಿಟಲ್ ಮೀಡಿಯಾದಲ್ಲಿ ಇದ್ವಿ, ಅಂದರೆ ಒಂದು ವರ್ಷ ಆಗ್ತಾ ಬಂತು, ಏಪ್ರಿಲ್ಗೆ ಒಂದು ವರ್ಷ ಆಗುತ್ತೆ. ಸೊ ಹಲವಾರು ಸಿನಿಮಾ ಇಂಟರ್ವ್ಯೂಸು ಅದೆಲ್ಲ ಮಾಡಿದ್ದೀವಿ, ಬಿಗ್ ಬಾಸ್ ಸೆಲೆಬ್ರಿಟೀಸ್ದೆಲ್ಲ. ಸೊ ಇದೇ ಇದರಲ್ಲೇ ಮಾಡಿದ್ದೀವಿ. So it's like quick meeting ಆಯಿತು ಮತ್ತು ಶೂಟಿಂಗು ಆಯಿತು ಅಂತ.
okay
ಸೊ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು.
ಓಕೆ, ನೈಸ್ ನೈಸ್, ಚೆನ್ನಾಗಿದೆ.
ಸೊ ಚೆನ್ನಾಗಿದೆ ಅಲ್ಲ?
ನೈಸ್ ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ.
ಓಕೆ, ಇಂಟೀರಿಯರ್ಸ್.
ಇವಾಗ ಔಟ್ಲುಕ್ ಕೇಳ್ತಾರೆ, ಎಷ್ಟೇ ಇಂಟರ್ವ್ಯೂ ಚೆನ್ನಾಗಿದ್ರು ಕೂಡ ಔಟ್ಲುಕ್ ಹೇಗಿದೆ, ಹೇಗೆ ನ್ಯಾಚುರಲ್ ಫೀಲ್ ಬರಬೇಕಲ್ಲ, ಹಾಗೆ ಇಲ್ಲಿ ನೋಡಿದ್ರೆ ಒಂದು ರೀತಿಯಾಗಿ ವಿಂಟೇಜ್ ಫೀಲ್ ಕೊಡ್ತಾ ಇದೆ ನನಗೆ.
ಹ್ಞೂ, ಹೌದೌದು. ಹ್ಞೂ, ಹೌದಲ್ಲ, ಲುಕ್ ಆ್ಯಂಡ್ ಫೀಲ್ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಆಫೀಸ್ಗೆ ಯಾರೇ ಬಂದರೂ ಕೂಡ, ಅಂದರೆ ತುಂಬ ಹೊಗಳಿಕೆ ಏನಲ್ಲ, ನಮ್ಗದೊಂದು ಇರುತ್ತಲ್ಲ, ಆಫೀಸ್ ಮಾಡಿದಾಗ ಒಳಗಡೆ ಬಂದ ತಕ್ಷಣ ನಾವೇ ಭಾಳಷ್ಟು ಆಫೀಸ್ ವಾ ಒಂಥರ ರಾ ಹೊಡಿತಾ ಇತ್ತು, ರಾ ಹೊಡಿತಾ ಇತ್ತು ಆಫೀಸ್ ಅಂತ ಅಂತೀವಿ, ಅಥವಾ ಏನೋ ಒಂಥರ ಗೂಡಿದ್ದಂಗಿತ್ತು ಅಂತ ಆ ಥರ ಎಲ್ಲ. ಬಟ್ ನಮ್ಮ ಆಫೀಸಿಗೆ ಯಾರೇ ಬರಲಿ ಎಲ್ಲ ಹೇಳೋದೇ ಒಂಥರ ತುಂಬ ಪಾಸಿಟಿವ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಸೊ ಆವಾಗ ನನಗೆ ಸಖತ್ ಖುಷಿ ಆಗುತ್ತೆ.
ಓಕೆ
ಸೊ ಶಿವಸ್ವಾಮಿ ಸರ್ ಅಂತ ನಮ್ಮ MD and he is also a journalist. ನನ್ನ ಜೊತೆ ನಾವು ಅವರು ಸೇರಿ ಮಾಡ್ತಾ ಇರೋದು. ಮತ್ತು ನಮ್ಮದೊಂದು ಒಳ್ಳೆ ಟೀಮ್ ಇದೆ.
ಓಕೆ, ಎಷ್ಟು ಜನ ಇದ್ದೀರಾ ಮೇಡಮ್ ಟೀಮ್ ಅಂತ ಹೇಳಿದರೆ?
ಸೊ ನಮ್ಮದು ಟೀಮ್ ತುಂಬ ದೊಡ್ಡದಿದೆ.
ಸೊ ಅಂದರೆ ಹಾಂ, ಯಾಕೆಂದರೆ ಒಂದು ತುಂಬ ಕನಸುಗಳು.
ದೊಡ್ಡ ಬಳಗ, ದೊಡ್ಡ ಯೋಜನೆ, ದೊಡ್ಡ ಪ್ಲಾನ್, ಸಾಕಷ್ಟು ಕನಸುಗಳು. ಇಷ್ಟು ವರ್ಷದಿಂದ ನೀವು ಕೂಡಿಟ್ಟ ಕನಸುಗಳಿಗೆ ಒಂದು ಅನಾವರಣ ಮಾಡೋದಕ್ಕೆ ಗ್ಯಾರಂಟಿಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ತಗೊಂಡು ಬರ್ತಾ ಇದ್ದೀರಾ ನೀವು.
ಮತ್ತು ಈ ಅಂದರೆ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಸ್ವಂತ ಚಾನಲ್ ಮಾಡಬೇಕು ಅಂತ ಪಟ್ಟಿಡ್ದೇನು ಇರಲಿಲ್ಲ ನಾನು. ಎಲ್ಲರೂ ಹೇಳೋರು, ಮೇಡಮ್ ನೀವೊಂದು ಮಾಡಿ, ನೀವೊಂದು ಮಾಡಿ, ನೀವೊಂದು ಮಾಡಿ ಅಂತ. ಬಟ್ ಶಿವಸ್ವಾಮಿ ಅವರು, ನಾನು ಹೇಳ್ತಾ ಇದ್ನಲ್ಲ, ಅವರು he is a very very senior ಅವರು. ನಾವು ಅವರು ಸುವರ್ಣದಲ್ಲಿ ಕೆಲಸ ಮಾಡಿದ್ದೀವಿ, ಪಬ್ಲಿಕ್ ಟಿವಿಯಲ್ಲಿ ಕೆಲಸ ಮಾಡಿದ್ದೀವಿ. ಸೊ ಅವ್ರಿಗೆ ಆಸೆ ಇತ್ತು ತುಂಬ ಒಂದು ಚಾನಲ್ ಮಾಡಬೇಕು, ಒಂದು ಚಾನಲ್ ಮಾಡಬೇಕು ಅಂತ. ಸೊ ಅವರು ನಾನು ಹುಟ್ಟಾಕಿದ್ದೆ ಅಂದರೆ ಆ ಒಂದು ಥಾಟ್ ಭಾಳಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಿದ್ರು. ತುಂಬ ತುಂಬ ಸೀನಿಯರ್ಸು ಲೈಕ್ ಅರವಿಂದ್ ಸರ ಅಂತ ಇದ್ದಾರೆ, ಅವರು ಕ್ರೈಮಲ್ಲಿ is a master. Satish ಅಂತ TV5 ಕಟ್ಟಿದವರು ಅವರು, ಮತ್ತು ದಿಲೀಪ್, ಮಹೇಶ್, ರುದ್ರೇಶ್, ತುಂಬ ದೊಡ್ಡ ರವಿ ನಾರಾಯಣ್, ಮಂಜುನಾಥ್ ಸರ್, ಹಿಂಗೆ ಭಾಳಷ್ಟು ಜನರ ಹೆಸರು ಮರ್ತೋಗ್ಬಿಡ್ತೀನಿ ಅಂತ ಭಯ.
ಎಲ್ಲ ಜರ್ನಲಿಸ್ಟ್ಗಳ ಬಳಗನೇ ಇದೆ.
Namrata of course, anchor Namrata, she is also one of the director ನಮ್ಮಲ್ಲಿ.
Anchor.
ಸೊ ಭಾಳ ಜನರ ಕನಸು ಇದು. ಸೊ ನನಗೆ ಗೊತ್ತಿರೋರು ಒಂದಿಷ್ಟು ಜನ, ಶಿವಸ್ವಾಮಿ ಅವ್ರಿಗೆ ಒಂದಿಷ್ಟು ಜನ ಗೊತ್ತಿರೋರು ಒಂದಿಷ್ಟು ಜನ ಭಾಳಷ್ಟು ಸ್ಯಾಕ್ರಿಫೈಸ್ ಮಾಡಿ ಬಂದಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ತುಂಬ ದೊಡ್ಡ ದೊಡ್ಡ ಸಂಬಳಕ್ಕಿರೋರೆಲ್ಲ ನಮಗೆ ಭಾಳ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. Because Shivaswamy sir ಜೊತೆ ಇರಬೇಕು, ರಾಧಾ ಹಿರೇಗೌಡ್ರ ಜೊತೆ ಇರಬೇಕು ಅಂತ.
ಓಕೆ.
ಬಟ್ ತುಂಬ ಭಯನೂ ಇದೆ, ತುಂಬ ಸಂತೋಷನೂ ಇದೆ. ಎಲ್ಲದಕ್ಕಿಂತ ಹೆಚ್ಚು ದೇವ್ರ ಮೇಲೆ ನಂಬಿಕೆ ಇದೆ.
ಓಕೆ.
ಅದೇ ರೀತಿ ದೇವ್ರ ಥರ ಇಷ್ಟು ವರ್ಷ ನಮ್ಮನ್ನು ಕಾಪಾಡಿದಂಥ ಕರ್ನಾಟಕದ ಜನತೆ ಅವ್ರ ಮೇಲೂ ನಂಬಿಕೆ ಇದೆ, ನನ್ನನ್ನು, ನಮ್ಮ ತಂಡನ, ನಮ್ಮನ್ನು ಗ್ಯಾರಂಟಿ ನ್ಯೂಸ್ನ ಕೈ ಬಿಡಲ್ಲ ಅಂತ.
ಇವಾಗ ಗ್ಯಾರಂಟಿ ನ್ಯೂಸ್ ಅಂತ ಹೆಸರಿದೆಯಲ್ಲ, ಆ ಹೆಸರೇ ಇಡಬೇಕಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಆ್ಯಕ್ಚುಲಿ ಇದು ಗ್ಯಾರಂಟಿ ನ್ಯೂಸ್ ಅನ್ನೋ ಹೆಸರು ಅದು ನಮ್ಮ ಶಿವಸ್ವಾಮಿ ಸರ್ ಇದ್ದಾರಲ್ಲ, ಸಿ these all ನಮ್ಮ ವಿಡಿಯೋ ಎಡಿಟರ್ಸು ಮತ್ತು ಡೆಸ್ಕ್ ಇನ್ನೂ ಕೆಲಸ ಸ್ಟಾರ್ಟ್ ಆಗಿಲ್ಲ, ಬಟ್ ಈಗ ಡಿಜಿಟಲ್ ಇರೋದ್ರಿಂದ ಶಿವಸ್ವಾಮಿ ಸರ್ ನಾವು he was also in BTV actually. Rudresh ಅಂತ ಅವರು ಅಂತ ಹೆಂಗೆ ಗ್ಯಾರಂಟಿ ಉದ್ಭವ ಆಯಿತು ಅಂತಂದರೆ, ಅವರು ಏನೋ BTVಯಲ್ಲಿದ್ದಾಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನೋ ಸ್ಕ್ರಿಪ್ಟ್ ಹಾಕ್ತಾ ಇರಬೇಕಾದ್ರೆ ಅವರು he was in that ಇದು ನಾನೊಂದು ಚಾನಲ್ ಮಾಡ್ಬೇಕು ಅನ್ನೋದು ಅವ್ರಿಗೂ ಇತ್ತು. ನಾವು ಭಾಳ ದಿನಗಳಿಂದ it was like ಬರೀ ಮಾತುಕತೆಯಲ್ಲೇ ಇತ್ತು ಹೊರತು ನಾವು ಒಂದು ಸ್ಟೆಪ್ ಇನ್ನೂ ಹೊರಗೆ ಹಾಕಿರಲಿಲ್ಲ.
ಓಕೆ.
ಅವ್ರಿಗಿತ್ತು ತುಂಬ, ನಾನು ಮಾಡೇ ಮಾಡ್ತೀನಿ ಅಂತ. ಬಟ್ ನನಗೆ ತುಂಬ ಭಯ ಇತ್ತು. ಆವಾಗ ಅವರು ಮಾತಾಡ್ತಾ ಮಾತಾಡ್ತಾ ಅವ್ರ ಜೊತೆ ಗ್ಯಾರಂಟಿ ಅಂತ ಒಂದು TV ಹೆಸರಿದ್ರೆ ಹೆಂಗಿರುತ್ತೆ ಅಂತ ಅವರು ಮಾತಾಡಿದ್ರಂತೆ. ಅದಕ್ಕೆ ಅವರು ರುದ್ರೇಶ್ವರ ಯಾವ ಗೊತ್ತಿಲ್ಲ ಸರ್ ಏನಂದ್ರೆ ನನಗದು ನೆನಪಿಲ್ಲ. ಅದಾದಮೇಲೆ ಇದನ್ನು ಅವರು ಮಿಸ್ಸಸ್ ಹತ್ರ ಶೇರ್ ಮಾಡಿದ್ದಾರೆ, ಗ್ಯಾರಂಟಿ ಅಂತ ಹೆಸರಿದ್ರೆ ಹೆಂಗಿರುತ್ತೆ ಅಂತ. ಅವರು ಕೂಡ ಸ್ಟಾರ್ಟ್ ಗ್ಯಾರಂಟಿನ ಅವಳೆ ಕಾಂಗ್ರೆಸ್ ಇದ್ದಂಗಿದೆ ಅಂತ ಅವರು ಅಂದಿದ್ದಾರೆ.
<laughs> ಯೂಶಲಿ ಎಲ್ಲರೂ ಹಂಗೆ.
ಸೊ ಆಮೇಲೆ ನನಗೂ ಕೇಳಿದರು, ಮೇಡಮ್ ಏನೋ ಹೇಳ್ತೀನಿ ನಿಮಗೆ, ನೀವು ಏನು ಅನ್ಬಾರ್ದು ಅಂತ, ಇದು ನಾವು ಚಾನಲ್ ಮಾಡಿದರೆ ಗ್ಯಾರಂಟಿ ಅಂತ ಹೆಸರಿಡೋಣವಾ ಅಂತ. ನಾನು ಗ್ಯಾರಂಟಿನಾ, ಏ ಒಳ್ಳೆ ಕಾಂಗ್ರೆಸ್ ಚಾನಲ್ ಇದ್ದಂಗಿದೆ ಅದು, ಗ್ಯಾರಂಟಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ನಾನು ಅಂದೆ.
ಓಕೆ.
ಸೊ ಅದಾದಮೇಲೆ ಹೌದಾ, ಏ ಚೆನ್ನಾಗಿದೆ ಮೇಡಮ್ ಚೆನ್ನಾಗಿದೆ, ಗ್ಯಾರಂಟಿ ಅಂದರೆ ಬರೀ ಕಾಂಗ್ರೆಸ್ಸಾ? ಕಾಂಗ್ರೆಸ್ ಅಷ್ಟೇ ಅಲ್ಲ, BJP ಅವರು ಮೋದಿಯವರು ಗ್ಯಾರಂಟಿ ಅಂತ ಅಂತಾರೆ, ಆಮೇಲೆ ಆಡು ಭಾಷೆಯಲ್ಲಿ ಎಲ್ಲರೂ ಗ್ಯಾರಂಟಿ ಅನ್ನೋ ಪದ ಬಳಸ್ತಾರೆ. ಸೊ ಗ್ಯಾರಂಟಿ ಚೆನ್ನಾಗಿದೆ ಮೇಡಮ್ ಅಂದರು. ಏನು ಚೆನ್ನಾಗಿಲ್ಲ, ಬೇಡವೇ ಬೇಡ, ನೀವು ಅದು ತಲೆಯಿಂದ ತೆಗೆದ್ಬಿಡಿ ಅಂತ ನಾನು ಮತ್ತು ಅವ್ರಿಗೆ ಪಾಪ ಯಾರ್ಯಾರ ಜೊತೆ ಶೇರ್ ಮಾಡಿದ್ದಾರೆ ಎಲ್ಲರೂ ಅವ್ರಿಗೆ ಬೈದಿದ್ದಾರೆ in the sense response was not so good. ಅದಾದಮೇಲೆ ಕೊನೆಗೆ ನಾವು ಎಲ್ಲ ಆ ಥಾಟಿಂದ ಮುಂದೋದ್ವಿ, ಭಾಳಷ್ಟು ಮೀಟಿಂಗ್ಗಳು ಮಾಡಿದ್ವಿ. ಆಮೇಲೆ ಭಾಳಷ್ಟು ಬರಿಸ್ತಾ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಕುತ್ಕೊಂಡು ಕುತ್ಕೊಂಡು ಭಾಳಷ್ಟು ಮಾತಾಡುವಾಗ ಮಾತಾಡುವಾಗ ಕೊನೆಗೆ ಆಯಿತು ಮಾಡೇ ಬಿಡೋಣ ಅಂತ ಒಳ್ಳೆ ಇನ್ವೆಸ್ಟರ್ಸು ಎಲ್ಲ ಸಿಕ್ಕ ಮೇಲೆ ಅವಾಗ ಚಾನಲ್ ಹೆಸರೇನಿಡೋದು ಅಂತ ಬಂದಾಗ ನಾವೆಲ್ಲರೂ ಹೇಳಿದ್ವಿ.
ಅದು ಮೈನ್.
ಸೊ ಅರವಿಂದ್ ಸರ್ ನಾವು ಎಲ್ಲರೂ ಕೂತ್ಕೊಂಡು ಲೈಕ್ ನೀವೊಂದು ಲಿಸ್ಟ್ ಮಾಡ್ಕೊಂಬನ್ನಿ, ನಾವೊಂದು ಲಿಸ್ಟ್ ಮಾಡ್ಕೊಂಬರ್ತೀವಿ ಅಂತ ಎಲ್ಲರೂ ಒಂದೊಂದು ಲಿಸ್ಟ್ ಮಾಡ್ಕೊಂಡು ಬಂದ್ವಿ. ಸುಮಾರು ಹೆಸರುಗಳು ಜಗತ್ತಿನಲ್ಲಿ ಇಲ್ಲದೇ ಇರೋ ಎಲ್ಲ ಹೆಸರುಗಳು. ನಾನಂತೂ ಕೆಲವೊಂದು ಬುಕ್ಸ್ ಎಲ್ಲ ತೆಗೆದು ಒಳ್ಳೆ ಹೆಸರು ಯಾವುದಿದೆ ಕನ್ನಡದಲ್ಲಿ ಹಾಗೆ ಹಿಂಗೆ ಅಂತ ಬನ್ನಿ. ಸೊ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ, <laughs> ಮತ್ತು ಪೇಂಟ್ ಎಲ್ಲ ನಡೀತಾ ಇದೆ, ಲಾಂಚ್ಗೆ ರೆಡಿ ಆಗ್ತಾ ಇದ್ದೀವಲ್ಲ, ಸೊ ಒಂದು ಸ್ವಲ್ಪ ಪೇಂಟಿಂಗ್ ಎಲ್ಲ ನಡೀತಾ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಮೈನ್ ಚಾನಲ್ದು ಜೀವಾಳ.
ಸೊ ಹಾಂ.